ಗಳಿಸಿಲ್ಲ.
ಹಾಂ ಹಾಂ
ಮೇನ್ ಇರೋದು ಫಸ್ಟು ಹೇಳ್ತಾಯಿದ್ರು, ಈಗ ಸಿಕ್ಕಾಪಟ್ಟೆ ಮಾಮೂಲಿ ಉಪ್ಪಾಕ ಬೆಳೆಯೋರು ಕ್ಯಾನ್ ಕಟ್ದಂಗೆ ಇರಬೇಕು, ಕಮ್ಮಿ ಅಂದ್ರೆ ಒಂದು ಹತ್ತು ಸ್ಟ್ರಿಪ್ಪಾರ ಹೊಡಿಬೇಕಾದ್ರೆ ಸ್ಪ್ರೇ ಮಾಡ್ಬೇಕಾಗ್ತದೆ.
ಹಾಂ ಓಕೆ.
ನಾನಂತೂ ಇದಕ್ಕೆ ಮೆಡಿಕಲಲ್ಲಿ ಔಷಧಿ ಅಂತ ತಗೊಬಂದು ಹೊಡೆದಿಲ್ಲ, ಇದಕ್ಕೆ
ಈ ಭೂಮಿಗೆ ನೀವು ಯಾವುದೇ ಕ್ಯಾನ್ ಕಟ್ಟಿ ಒಂದು ಅಂತ ಔಷಧಿ ಹಾಕಿಲ್ಲ.
ಔಷಧಿ ಹೊಡೆದಿಲ್ಲ ಹೊಡೆದಿಲ್ಲ.
ಒಟ್ನಲ್ಲಿ ಈಗ ನಿಮಗೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ವರ್ಷ ನಿಮ್ಗೆ ನೆಮ್ಮದಿ ಅಂತ ಅನಿಸಿದ್ಯಾ?
ಹಾಂ, ಅದಂತೂ ನೆಮ್ಮದಿ ಅನ್ನಿಸ್ತೈತೆ.
ಈ ಒಂದು ಆರ್ಗ್ಯಾನಿಕ್ ಕೃಷಿಗೆ ಬಂದಿರೋದು ನೆಮ್ಮದಿ ಅಂತ ಅನಿಸಿದ್ಯಾ? ಹಾಂ
ಈಗ ಮಾಮೂಲಿ ನೀವು ಹೇಳಿದ್ರಿ, ಈಗ ಹನ್ನೆರಡು ಕೆ ಜಿ ಹೇಳಿದ್ರಿ, ಬೇಡ ನನಗೆ ಎಂಟರಿಂದ ಎಂಟೇ ಕೆ ಜಿ ಬರಲಿ, ಅದರಲ್ಲಿ ಅರ್ಧ ಬಂದರೂ ನನಗೇನು ನನ್ಗೆ ಭೂಮಿ ಬೆಳಕ ಉಳ್ಕೊಳ್ತು ಅನ್ನೋದು ಒಂದು ಖುಷಿ ಅಷ್ಟೆ.
ಹಾಂ. ಅಂದರೆ ಭೂಮಿ ಫಲವತ್ತತೆ ಆಗಿದೆ ಎಂಟು ಕೆ ಜಿ.
ಫಲವತ್ತತೆ ಆಗೈತೆ.
ಬಟ್ ನಾನು ನಾಲ್ಕು ಸತಿ ಬಾಳೆ ಬೆಳೆದಿರೋನೆ, ನನಗೆ ಒಂದು ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, ಆ ಗೊನೆ ಮಾತೆಗಳು ನೋಡಿ ಹೇಳ್ತಾ ಇದ್ದೀನಿ.
ಹಾಂ
ಮಿನಿಮಮ್ ಹನ್ನೆರಡು ಕೆ ಜಿ ಬೇಡ, ಹತ್ತು ಕೆ ಜಿ ಹಾಕೊಂಡ್ರು ನಿಮ್ಗೆ ಮೂರು ಲಕ್ಷಕ್ಕೇನು ಮೋಸ ಇಲ್ಲ.
ಹಾಂ
ಗೌಡ್ರೆ, ನೀವು ಈ ಥರ ನಮ್ಮ ಮಂಡ್ಯ ಭಾಗದ ರೈತರಿಗೆ ಏನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಿ? ಭತ್ತಕ್ಕೆ ಬೆಳೆಯೋರಿಗೆ ಜನರಲ್ಲಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನಾನು ಒಟ್ಟಾರೆ ನಮ್ಮ ರೈತ ಬಾಂಧವ್ರಿಗೆ ಏನು ಹೇಳೋದು ಅಂತಂದರೆ,
ಹಾಂ
ಹಾಂ,
ನೀವು ಯಾವ ಬೆಳೆ ಬೆಳೀರಿ ಎಕನಾಮಿಕಲ್ ಕಡೆ ಯೋಚನೆ ಮಾಡಿ.
ಹೇಳು,
ಹೌದು.
ಅಂದರೆ ಆರ್ಥಿಕತೆ ಭಾಳ ವೆರಿ ಇಂಪಾರ್ಟೆಂಟ್ ಇವತ್ತು.
ಹಾಂ,
ನಮ್ಮ ಮುಂದಿನ ಜನ್ರೇಷನ್ಗೂ ಆರ್ಥಿಕವಾಗಿ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಂಥ ಭೂಮಿನ ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ರೀತಿ ಬೆಳೆನ ಪದ್ಧತಿ ಅಳವಡಿಸ್ಕೊಳ್ಬೇಕು ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು.
ಈಗ ಹೇಳ್ತಾ ಇದ್ದೆ, ಬಂದೆ ಬಂದೆ ಒಂದು ಎರಡು ನಿಮಿಷ ವೀಡಿಯೋ ಮಾಡ್ತಾನೆ ಬಂದೆ, ಮಾಡ್ತೀನಿ.
ಓಕೆ.
ಈ ಬಳೆ ಬೆಳೆದಿರೋದು
ಒಂದು ಒಂದು ಎರಡು ನಿಮಿಷ ಮಾಡ್ತೀನಿ, ನಡೀತಾನೆ
ಹಾಂ,
ಇವೆಲ್ಲ ಉದಾಹರಣೆ. ಇದಕ್ಕೆ ನನ್ನ ವೈಯಕ್ತಿಕ ಹೇಳೋದು, ನಮ್ಮ ರೈತ ಬಾಂಧವ್ರನ್ನ ಡೆವಲಪ್ಮೆಂಟ್ ಮಾಡಲಿಕ್ಕೆ, ಮಂಡ್ಯ ಜಿಲ್ಲಾ ರೈತರನ್ನ ಆರ್ಥಿಕವಾಗಿ ಸದೃಢತೆ ಸುಸ್ಥಿರತೆಗೆ ತಗೊಂಡು ಹೋಗೋಕ್ಕೆ ನನ್ನ ಸಮಯವನ್ನು ಮೀಸಲಾಗಿಟ್ಟಿದ್ದೀನಿ.
ಇಲ್ಲೇ ಬಂದೆ, ಐದು ನಿಮಿಷ ಬರ್ತಾನೆ.
ಓಕೆ.
ಅದಕ್ಕೆ ನನ್ನ ಒಂದು ಮೊಬೈಲ್ ಸಂಖ್ಯೆ double nine six four double nine two five two five, ಒಂಬತ್ತು ಒಂಬತ್ತು ಆರು ನಾಲ್ಕು ಒಂಬತ್ತು ಒಂಬತ್ತು ಎರಡು ಐದು ಎರಡು ಐದು.
ಹಾಂ, ಇನ್ನೊಂದು ಸತಿ ಹೇಳ್ಬೋದಾ ನಿಧಾನಕ್ಕೆ ಕೇಳೋದು? ಹಾಂ ಹಾಂ ಹಾಂ. ಎರಡು ಐದು ಎರಡು ಐದು. ಅಂದರೆ ನಮ್ಮ ರೈತರುಗಳು ನಿಮ್ಮನ್ನ ಯಾ ಎನಿ ಟೈಮಲ್ಲಿ ಕಾಂಟ್ಯಾಕ್ಟ್ ಮಾಡೋರು ನೀವು ಮಾರ್ಗದರ್ಶನ ಕೊಡೋಕೆ ರೆಡಿ ಇದ್ದೀರಿ.
ರೈತರ ವಿಚಾರಕ್ಕೆ ನನ್ನ ಇಪ್ಪತ್ನಾಲ್ಕು ಗಂಟೆ ಸಮಯ ಮೀಸಲು.
ಹಾಂ ಹಾಂ, ಆಗಲಿ ಗೌಡ್ರೆ, ನಿಮ್ದು ಒಂದು ಮೊಬೈಲ್ ನಂಬರು. ಈಗ ನಮ್ಮ ಜೋಗಿ ಗೌಡ್ರದ್ದು ಹೇಳಿದ್ರು, ನಿಮ್ದೊಂದು ಮೊಬೈಲ್ ನಂಬರ್, ಯಾರು ರೈತರುಗಳು ಬಾಳೆ ಬೆಳೆಯೋದು ಹೆಂಗೆ, ನೀವೇನೇನು ತಪ್ಪು ಮಾಡಿದ್ರಿ ಮತ್ತು ಆಮೇಲೆ ಹೆಂಗೆ ಸರಿಪಡಿಸ್ಕೊಂಡ್ರಿ, ಆ ಥರ ವಿವರಗಳು ತಿಳಿದು ಅವರು ಏನೋ ಗೈಡ್ಲೈನ್ಸ್ ಕೇಳಬೇಕು ಅಂತ ನಿಮ್ಮ ಮೊಬೈಲ್ ನಂಬರ್ ಹೇಳ್ಬೋದಾ?
ಆಯ್ತು, ಹೇಳ್ತೀನಿ ಸರ್.
ಹಾಂ, ತೊಂಬತ್ತೊಂಬತ್ತು ಎಂಬತ್ತು ಮೂವತ್ತು ಐವತ್ತೊಂಬತ್ತು ಎಂಬತ್ತೆಂಟು.
ತೊಂಬತ್ತೊಂಬತ್ತು ಎಂಬತ್ತು ಮೂವತ್ತು ಐವತ್ತೊಂಬತ್ತು ಎಂಬತ್ತೆಂಟು.
ಇನ್ನೊಂದು ಸತಿ.
ಒಂಬತ್ತು ತೊಂಬತ್ತೊಂಬತ್ತು ಎಂಬತ್ತು ಮೂವತ್ತು ಐವತ್ತೊಂಬತ್ತು ಎಂಬತ್ತೆಂಟು.
ತೊಂಬತ್ತೊಂಬತ್ತು ಎಂಬತ್ತು ಮೂವತ್ತು ಐವತ್ತೊಂಬತ್ತು ಎಂಬತ್ತೆಂಟು. ವೀಕ್ಷಕರೇ, ಈಗ ತಾನೇ ಮೊಬೈಲ್ ನಂಬರು ನೀವು ಕೇಳ್ಕೊಂಡ್ರಿ, ಇನ್ನೊಂದು ಸತಿ ನೀವು ರಿಪೀಟಾಗಿ ಕೇಳ್ಕೊಬೋದು. ಕೊನೆಯದಾಗಿ ಈಗ ಇವರೆಲ್ಲ ಕೆಮಿಕಲ್ ಮಾಡ್ತಿದ್ದವರು, ಅಂದರೆ ಬಳಸಿದ್ರು ಉಪ್ಪು ಬೂದಿ ಈ ಥರ ಗೊಬ್ಬರಗಳು ಬಳಸಿ ಬಳಸಿ ಭೂಮಿನ ಬೇಸತ್ತಿ ಆರ್ಗ್ಯಾನಿಕ್ ಬಂದರು. ಕೊನೆಯದಾಗಿ ಓವರಾಲ್ ಆಗಿ ನೀವು ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ನಿಮ್ಮ ಒಂದು ಅನುಭವದ ಪ್ರಕಾರ, ಈಗ ಒಂದು ವರ್ಷದ ಅನುಭವದ ಪ್ರಕಾರ?
ಸರ್, ಇದನ್ನು ಮಾಡಿದ್ರೆ ಎಲ್ಲ ಬದುಕಬೋದು ಅಂತ ನನಗಂತಲೂ ಸಿಕ್ಕಾಪಟ್ಟೆ ನಂಬಿಕೆ ಐತೆ.
ಹಾಂ ಹಾಂ, ಇದನ್ನ ಅಂದರೆ ಈಗ ನೀವು ಕೆಮಿಕಲಿಂದ ಆರ್ಗ್ಯಾನಿಕ್ ಬಂದರೆ ಅದರಲ್ಲಿ ಏನು ಬಳಸ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀರಿ ನಿಮ್ಮ ಪ್ರಕಾರ?
ಆ ಆರ್ಗ್ಯಾನಿಕ್ ಬಂದರೆ ಮಾತ್ರ ಸರ್. ಇದು ಮಾಮೂಲಿ ಸಾವಯವ ಮಾಡಿಬಿಟ್ಟು ಮಾಡಿದ್ರೆ ಬರೀ ಒಂದು ಒಂದು ವರ್ಷ ಮಾಡಿದ್ರೆ ಅವ್ರಿಗೆ ಏನು ಅನ್ನೋದು ಗೊತ್ತಾಯ್ತದೆ.
ಹಾಂ ಹಾಂ, ಓಕೆ ಓಕೆ. ಹಾಂ
ಫಸ್ಟ್ ಸ್ಟಾರ್ಟಿಂಗ್ ವರ್ಷ ಹಿಂಸೆ ಆಗ್ಬೋದು, ಆದರೂ ಎರಡನೇ ವರ್ಷಕ್ಕೆ ಮೂರನೇ ವರ್ಷಕ್ಕೆ ಭಾರಿ ನೆಮ್ಮದಿ ಆಯ್ತದೆ.
ಹಾಂ, ನೆಮ್ಮದಿ ಅಂದರೆ ಭೂಮಿ ಫಲವತ್ತಾಗಿರುತ್ತೆ ಅಂತನಾ?
ಭೂಮಿ ಏನು ಹಾಕಿದ್ರು ಪಾಸಾಯ್ತದೆ ಅನ್ನೋ ಲೆಕ್ಕಾಚಾರ.
ಹಾಂ, ಮಣ್ಣೊಂದು ಫಲವತ್ತತೆ. ಗೌಡ್ರೆ, ಒಂಚೂರು ಮಣ್ಣು ಕೆರೆ ತೋರಿಸ್ಬೋದಾ?
ಹಾಂ ಹಾಂ
ಇವ್ರದ್ದು ಏನು ಮಾಡಿದ್ದಾರೆ ಈ ರಿಸಲ್ಟ್ಗೋಸ್ಕರ? ಯಾಕಂದ್ರೆ ಮಣ್ಣಲ್ಲೇ ನಾವು ಹೇಳ್ಬಿಡ್ಬೋದು. ಒಂದು ಸತಿ ಸುಮ್ಮನೆ ಮಣ್ಣು ಟೆಸ್ಟ್ ಮಾಡಿಬಿಡೋಣ, ಇವ್ರೇನೋ ಹೇಳ್ತಾ ಇದ್ರು ಮಣ್ಣು ಚೆನ್ನಾಗಿದೆ ಅಂತ.
ನೋಡಿ, ಇಲ್ಲಿ ಕಾರ್ಬನ್ ಅಂಶ ಕಪ್ಪಿಗೆ ಬಿಳಿ ಬೇರೆ ನೋಡಿಲ್ಲಿ, ವೈಟ್ ರೂಟು
ಹಾಂ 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 ಎಲ್ಲ ಅಥವಾ ವೈಟ್ ರೂಟ್ ಜಾಸ್ತಿ ಆಗಿದೆ, ಕರೆಕ್ಟ್ ಕಾಣ್ತಾ ಇದೆ.
ನೋಡಿಲ್ಲಿ.
ಹಾಂ
ಹಂಗೂ ಈಗ ಈಗ ಒಂದು ಸ್ವಲ್ಪ ಕಾ ಇಳುವರಿ ಇದು ಇದು ಮಾಡ್ಕೊ ಮೊತ್ತೆ ಹೊಡೆದ್ರಿಂದ ಒಂದು ಸ್ವಲ್ಪ ನೀರು ಜಾಸ್ತಿ ಕೊಡ್ತಾವ್ರೆ.
ಹಾಂ ಹಾಂ ಓಕೆ ಹಾಂ ಓಕೆ ಓಕೆ.
ನಾನು ಒಂದು ಸ್ವಲ್ಪ ಕಮ್ಮಿ ಮಾಡಿ ಅಂತಂದೆ, ಅವರ ಆಸೆಯಿಂದ ಮಾಡ್ತಾಯಿದ್ದಾರೆ. ನೋಡಿಲ್ಲಿ ವೈಟ್ ರೂಟ್ ಎಷ್ಟು
ಅಂದರೆ ಬೇರ್ ಫಾರ್ಮೇಷನ್, ರೂಟ್ ಫಾರ್ಮೇಷನ್ ಭಾಳ ಚೆನ್ನಾಗಾಗಿದೆ, ಭಾಳ ಒಳ್ಳೆಯದು.
ಫಾರ್ಮೇಷನ್. ಹೌದು.
ಮತ್ತು ಅವರೆಲ್ಲ ಅಲ್ಲಲ್ಲೇ ತ್ಯಾಜ್ಯಗಳು ಕೂಳೆ ಬಂದದ್ದೆಲ್ಲನೂ ಅಲ್ಲೇ ಕಡ್ದು ಹಾಕ್ತಾ ಇದ್ದಾರೆ, ಗೆಡ್ಡೆಗೆ ಹಾಕ್ತಿದ್ದಾರೆ. ಮತ್ತು ಮಣ್ಣು ಹುಡಿಯಾಗಿದೆ ನೋಡಿ ಹಂಗೆ ಒಂದು ಸ್ವಲ್ಪ. ಹಾಂ, ಅದರಲ್ಲೇ ಗೊತ್ತಾಗುತ್ತೆ ಮಣ್ಣು ಮೊದಲು, ಯಾಕಂದ್ರೆ ಲಾಸ್ಟ್ ಟೈಮ್ ಕೆಮಿಕಲ್ ಆದವರು. ಹಾಂ ನೋಡಿ ವೀಕ್ಷಕರೇ, ನಾವು ಒಂದು ಮಣ್ಣನ್ನು ಹಿಡಿದು ನೋಡಿದಾಗ ಅದು ಚಾಪ್ ಹೊಡಿತಾ ಪರ ಎರೆಹುಳು ಥರ ಹುಡಿಯಾಗಬೇಕು. ಇಲ್ಲಿ ಅವರು ಹಿಡ್ದು ನೋಡ್ತಾ ಇದ್ದಾರೆ, ಖಂಡಿತ ಅದು ಆ ಥರ ಆಗಿದೆ. ಮತ್ತು ಈಸಿಯಾಗಿ ಅವ್ರು ಮಣ್ಣು ಕೆರೆದ್ರು, ಮಣ್ಣು ಕೆರೆಯೋದ್ರಿಂದನೇ ಗೊತ್ತಾಗ್ಬಿಡುತ್ತೆ ಆ ಮಣ್ಣಲ್ಲಿ ಫಲವತ್ತತೆ ಏನಿದೆ. ಏನು ಒಂದು ಸಾಯಿಲಲ್ಲಿ ಕಾರ್ಬನ್ ಕಂಟೆಂಟ್ ಇರ್ಬೋದು, ಆ ಜೈವಿಕ ಗುಣಗಳಿರ್ಬೋದು, ಎರೆಹುಳುಗಳಿರ್ಬೋದು, ಇವೆಲ್ಲ ಒಂದು ಇರೋದ್ರಿಂದನೇ ಈ ಒಂದು ಬಾಳೆ ಅದ್ಭುತವಾಗಿ ಬೆಳೆದಿದೆ. ಕೊನೆಯದಾಗಿ ಗೌಡ್ರೆ, ಅವ್ರು ಹೇಳಿದ್ರು ಆದಷ್ಟು ಎಲ್ಲರೂ ರೈತರು ಕೆಮಿಕಲಿಂದ ಆರ್ಗ್ಯಾನಿಕ್ ಬನ್ನಿ, ನಮ್ಮ ಮುಂದಿನ ಜನ್ರೇಷನ್ಗೆ ಅವರು ನನಗೆ ಎಂಟೇ ಕೆ ಜಿ ಬರಲಿ, ನನಗೆ ಅದಕ್ಕಿಂತ ಮುಖ್ಯ ನನ್ನ ಮಣ್ಣು ಚೆನ್ನಾಗಿದೆ, ನನ್ನ ತೋಟ ಚೆನ್ನಾಗಿದೆ, ಒಂದೇ ಒಂದು ಕ್ಯಾನ್ ಔಷಧಿ ಹೊಡೆದಿಲ್ಲ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾವ್ರೆ. ನೀವು ಕೊನೆಯದಾಗಿ ಏನು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀರ ರೈತರಿಗೆ?
ನನ್ನ ರೈತರಿಗೆ ಏನು ಏನು ಹೇಳೋದು ಅಂತಂದರೆ, ಖರ್ಚು ಕಮ್ಮಿ ಮಾಡ್ಕೊಳ್ಬೇಕು, ಕೆಲಸನೂ ಕಮ್ಮಿ ಮಾಡ್ಕೊಳ್ಬೇಕು, ಮತ್ತು ಹೆಚ್ಚು ಇಳುವರಿ ಬರುವಂಥ ಪ್ಲ್ಯಾನ್ ತಗೊಂಡು ಬೇಷೆನ ಶುರು ಮಾಡಬೇಕು.
ಹಾಂ ಹಾಂ ಓಕೆ ಓಕೆ
ಒಂದು ಕಬ್ಬು ನೆಡಲಿ, ಅದು ಯಾವ ಬೇಷೆ ಮಾಡ್ತೀವಿ ಅಂತ ಅದಕ್ಕೆ ತಕ್ಕಂಥ ಒಂದು ಬೇಷೆ ಮಾಡಬೇಕು. ಯಾಕಂದರೆ ಎಲ್ಲನೂ ಒಂದೇ ಥರ ಮಾಡೋಕ್ಕಾಗಲ್ಲ.
ಓಕೆ ಓಕೆ
ಈ ಬಾಳೆಗೆ ಸಂಬಂಧಪಟ್ಟಂಗೆ ಬಾಳೆ ಮಾಹಿತಿ ಕೊಡ್ತೀವಿ, ಕಬ್ಬು ಬೇಕಾದ್ರೆ ಕಬ್ಬು ಕಬ್ಬು ಮಾಹಿತಿ ಕೊಡ್ತೀವಿ, ಅಥವಾ ತೋಟಗಾರಿಕೆ ಬೆಳೆ ಮಾಡ್ತೀವಿ ಅಂದ್ರೆ ಅದಕ್ಕೆ ತಕ್ಕಂತೆ.
ಹಾಂ ಹಾಂ ಓಕೆ okay ಓಕೆ
ನೀವು ಏನೇ ಒಟ್ಟಾರೆ ಏನಾರ ಮಾಡಿ ನಿಮ್ಮ ಕುಟುಂಬದಲ್ಲಿ ಒಂದು ಎಕರೆ ಪ್ರದೇಶ ಪ್ರದೇಶದಲ್ಲಿ ಒಂದು ಮೂರು ಲಕ್ಷದ ಮೇಲೆ ಆದಾಯ ಬರೋಂಗೆ ಪ್ಲಾನ್ ತಗೋಬೇಕು. ಆಗ ರೈತ ಉದ್ಧಾರ ಆಗೋಕೆ ಸಾಧ್ಯತೆ ಉಂಟು.
ಓಕೆ okay okay
ಅದರಿಂದ ಮುಂದಿನ ಜನ್ರೇಷನ್ಗೆ ಮತ್ತು ಮಣ್ಣು ಫಲವತ್ತತೆಗೆ ಎರಡೂ ದೃಷ್ಟಿಕೋನ ಇಟ್ಕೊಂಡು ನಮ್ಮ ದೇಶಕ್ಕೂ ಸುಧಾ ಇದು ಪೂರಕವಾದಂಥ ಲಾಭ ಸಿಗ್ತದೆ.
okay
ಯಾವ ರೀತಿ ಲಾಭ ಸಿಗ್ತದೆ ಅಂದರೆ, ಇವತ್ತು ಕೆಮಿಕಲ್ ಫರ್ಟಿಲೈಸರ್ ಇಲ್ದೇ ಇದು ಬೆಳೀತಾ ಇದೀವಿ ಅಂತಂದ್ಮೇಲೆ, ಆಗ ಹೊರದೇಶದಿಂದ ತರುವಂಥ ಉಪ್ಪನ್ನ ಬ್ಯಾನ್ ಮಾಡಿದ್ರೆ ನಮ್ಮ ರೈತರಿಗೆ ಬೇಕಾದಷ್ಟು ದುಡ್ಡು ಉಳಿತದೆ ದೇಶದಲ್ಲಿ.
ಓಕೆ okay ನಿಜ ನಿಜ.
ಜೊತೆಗೆ ವಿಷಮುಕ್ತ ಆಹಾರ ಕೊಟ್ಟಂಗಾಯ್ತದೆ, ಜೊತೆಯಲ್ಲೇ ಮಣ್ಣು ಪರಿವರ್ತನೆ ಆಯ್ತದೆ, ಮತ್ತೆ ರೈತರಿಗೆ ಲಾಭ ಸಿಗ್ತದೆ.
ಓಕೆ, ಮಣ್ಣು ಉಳಿತದೆ ಮುಂದಿನ ಜನ್ರೇಷನ್ಗೆ. ಹೌದು. ಹಾಂ
ಇದೆಲ್ಲ ಈಗ ನಮ್ಮ ರೈತರ ನಿಮ್ಮ ಸಮ್ಮುಖದಲ್ಲಿ ಹಂಚ್ಕೊಂಡಿದ್ದಾರೆ. ಇಷ್ಟು ನಾನು ರೈತರಿಗೆ ಹೇಳಬಲ್ಲೆ.
ಹಾಂ ಆಗಲಿ ಗೌಡ್ರ, ಭಾಳ ಒಂದು ಅದ್ಭುತವಾದ ಒಂದು ಅನುಕೂಲವಾದ ಒಂದು ವಿಷಯಗಳನ್ನ ತಿಳಿಸ್ರಿ. ಹಾಗೆ ಗೌಡರು ತಿಳಿಸ್ಕೊಟ್ರು, ನೀವು ಕೂಡ ಒಂದು ಅಂಕಿಅಂಶಗಳ ಆದಾಯದನ್ನು ಕೂಡ ತಿಳಿಸ್ಕೊಟ್ರಿ. ಮಿನಿಮಮ್ ಒಂದು ಮೂರು ಲಕ್ಷ ಎಕರೆಗೆ ಆದಾಯ ಮಾಡಬೇಕು ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀರಿ. ನೀವು ಹೇಳ್ದಂಗೆ ಅದು ಫಾಲೋ ಮಾಡೋರು ಮಾಡೇ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇಷ್ಟು ಹೊತ್ತು ನಿಮ್ಮೆಲ್ಲ ಮಾಹಿತಿ ತಿಳಿಸಿದ್ದ ನಿಮಗೆಲ್ಲ ಇಬ್ಬರಿಗೂ ಒಂದು ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ ನಮಸ್ತೆ, thank.
ನಮಸ್ತೆ.